ಸ್ಟಾರ್ಟ್ ಮಾಡ್ಕೊಳ್ಳಿ, ಕೈ ಹಿಡ್ಕೊಳ್ಳಿ ಹಿಂಗೆ.
ಜೋರ ಹೇಳ್ಬೇಕೆಲ್ಲ ಆಯ್ತಾ?
ಹಾಂ, ಸ್ಟಾರ್ಟ್ ಮಾಡಪ್ಪ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಓತಿಘಟ್ಟ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಫೆಬ್ರವರಿ 28.
ಫೆಬ್ರವರಿ 28.
ರಾಷ್ಟ್ರೀಯ ವಿಜ್ಞಾನ ದಿನ.
ರಾಷ್ಟ್ರೀಯ ವಿಜ್ಞಾನ ದಿನ.
ಪ್ರತಿಜ್ಞಾವಿಧಿ.
ಪ್ರತಿಜ್ಞಾವಿಧಿ.
ನಾನು ಭಾರತೀಯ ಸಂವಿಧಾನದ
ನಾನು ಭಾರತೀಯ ಸಂವಿಧಾನದ
51A
51A
Chetana, ಈ ಕಡೆ.
ವಿಧಿಯ ಅನ್ವಯ ವೈಜ್ಞಾನಿಕ ಮನೋಭಾವನೆ
ವಿಧಿಯ ಅನ್ವಯ ವೈಜ್ಞಾನಿಕ ಮನೋಭಾವನೆ ಮತ್ತು ವೈಚಾರಿಕತೆಯನ್ನು ಬೆಳೆಸಿಕೊಳ್ಳುತ್ತೇನೆ.
ಮತ್ತು ವೈಚಾರಿಕತೆಯನ್ನು ಬೆಳೆಸಿಕೊಳ್ಳುತ್ತೇನೆ. ನಾನು ಪ್ರಶ್ನೆ ಮಾಡದೆ
ನಾನು ಪ್ರಶ್ನೆ ಮಾಡದೆ
ಯಾವುದೇ ತರ್ಕ ಒಪ್ಪುವುದಿಲ್ಲ.
ಯಾವುದೇ ತರ್ಕ ಒಪ್ಪುವುದಿಲ್ಲ.
ಹಾಗೂ ಸಂವಿಧಾನದ ಮೂಲಭೂತ ಕರ್ತವ್ಯದ
ಹಾಗೂ ಸಂವಿಧಾನದ ಮೂಲಭೂತ ಕರ್ತವ್ಯದ ಆಶಯದಂತೆ ಮೌಢ್ಯತೆ ಮತ್ತು ಅಂಧಕಾರವನ್ನು
ಆಶಯದಂತೆ ಮೌಢ್ಯತೆ ಮತ್ತು ಅಂಧಕಾರವನ್ನು ನಿರ್ಮೂಲನೆ ಮಾಡಿ
ನಿರ್ಮೂಲನೆ ಮಾಡಿ ಜೀವ ಜಗತ್ತಿಗೆ ಪೂರಕವಾದ ಬದುಕನ್ನು
ಜೀವ ಜಗತ್ತಿಗೆ ಪೂರಕವಾದ ಬದುಕನ್ನು ರೂಪಿಸಿಕೊಳ್ಳುತ್ತೇನೆಂದು
ರೂಪಿಸಿಕೊಳ್ಳುತ್ತೇನೆಂದು ಈ ಮೂಲಕ
ಈ ಮೂಲಕ ರಾಷ್ಟ್ರೀಯ ವಿಜ್ಞಾನ ದಿನದಂದು
ರಾಷ್ಟ್ರೀಯ ವಿಜ್ಞಾನ ದಿನದಂದು
ಪ್ರತಿಜ್ಞೆ ಮಾಡುತ್ತಿದ್ದೇನೆ.
ಪ್ರತಿಜ್ಞೆ ಮಾಡುತ್ತಿದ್ದೇನೆ.
ಜೈ ಭಾರತ, ಜೈ ಕರ್ನಾಟಕ.
ಜೈ ಭಾರತ, ಜೈ ಕರ್ನಾಟಕ.
ಜೈ.